ನಮಸ್ತೆ ಫ್ರೆಂಡ್ಸ್, ಸತ್ಯಶೋಧನೆ ಪುಸ್ತಕದ ಎಂಟನೆಯ ಅಧ್ಯಾಯ, ಅದರಲ್ಲಿ ಮೊದಲನೆಯ ಆರ್ಯ ಸತ್ಯದ ಉಳಿದ ಭಾಗ. ಪ್ರಪಂಚದಲ್ಲಿ ಕಷ್ಟ ಸುಖ ಎನ್ನುವುದು ಸರ್ವೇ ಸಾಧಾರಣ. ಭೌತಿಕ ಜೀವನಕ್ಕೆ ಇವೆರಡು ಕೋನಗಳಾಗಿವೆ. ಇದ್ದದ್ದನ್ನು ಇದ್ದ ಹಾಗೆ ಸಹಜವಾಗಿ ಅಂಗೀಕರಿಸುವುದು ಅಗತ್ಯ. ಪ್ರತಿ ವಿಷಯವನ್ನು ಸಾಕ್ಷಿಯಾಗಿ ಗಮನಿಸಿ ಅಂಗೀಕರಿಸುವುದು ಮೊದಲ ಆರ್ಯಸೂತ್ರ. ಸಾಮಾನ್ಯವಾಗಿ ನಾವು ಕಷ್ಟಗಳನ್ನು, ಬೇಡದ ಘಟನೆಗಳನ್ನು ಅಂಗೀಕರಿಸದೆ ತಪ್ಪಿಸಿಕೊಳ್ಳಲು ಅಥವಾ ಅದನ್ನು ಮುಚ್ಚಿಹಾಕಲು ನೋಡುತ್ತೇವೆ. ನಾವು ಯಾವಾಗಲೂ ಸುಖವಾಗಿ, ಅಂದವಾಗಿ, ಆನಂದವಾಗಿರಲು ಇಷ್ಟಪಡುತ್ತೇವೆ. ಆದ್ದರಿಂದಲೇ ಕುರೂಪವನ್ನು, ಮುದಿತನವನ್ನು, ಅನಾರೋಗ್ಯಗಳನ್ನು, ಮರಣವನ್ನು, ಕಿರಿಕಿರಿಯನ್ನು, ಸೋಲನ್ನು ಮುಂತಾದವುಗಳನ್ನು ಎಲ್ಲವನ್ನೂ ಎದುರಿಸದೆ ತಪ್ಪಿಸಿಕೊಳ್ಳುತ್ತೇವೆ. ಅವು ನಮ್ಮ ಬಳಿ ಬರದಂತೆ ಜಾಗ್ರತೆಯಿಂದಿರುತ್ತೇವೆ. ಏನಾದರೂ ಭಯವಾದರೆ ಭದ್ರತೆಯನ್ನು ಬಯಸುತ್ತೇವೆ. ಇದು ಸಹಜ. ನಾವು ಏನು ಬೇಡ ಎಂದುಕೊಳ್ಳುತ್ತೇವೋ ಅದಕ್ಕೆ ವಿರುದ್ಧವಾಗಿರುವುದನ್ನು ಆಶ್ರಯಿಸುತ್ತೇವೆ. ನಾವು ಸುಖ ಕಷ್ಟ ಎನ್ನುವ ಸೂತ್ರವನ್ನು ಅನುಸರಿಸುತ್ತೇವೆ. ಯಾವಾಗ ನಿಮ್ಮ ಮನಸ್ಸು ಅಂಗೀಕರಿಸುವ ವಿಧಾನವನ್ನು ಕಲಿಯಲಿಲ್ಲವೋ ಆಗ ಅದು ಕೆಲವನ್ನು ಮಾತ್ರವೇ ಆಯ್ಕೆ ಮಾಡಿಕೊಳ್ಳುತ್ತದೆ. ಅವು ನಮಗೆ ಸಂತೋಷವನ್ನು ಉಂಟು ಮಾಡುವುದಾದರೆ ತೆಗೆದುಕೊಳ್ಳುತ್ತದೆ, ಇಲ್ಲದಿದ್ದರೆ ಅಂಗೀಕರಿಸುವುದಿಲ್ಲ. ಮನಸ್ಸಿಗೆ ಇಷ್ಟವಿಲ್ಲದಿದ್ದರೆ ಅದನ್ನು ಗ್ರಹಿಸಬೇಡ, ದೂರ ಹೋಗು ಎಂದು ಸಲಹೆ ನೀಡುತ್ತದೆ. ಇಷ್ಟವಿಲ್ಲದಿದ್ದರೆ ಸಾಯಿಸು ಎಂದು ಹೇಳುತ್ತದೆ ಮನಸ್ಸು. ಹಲ್ಲಿಗಳು, ಸೊಳ್ಳೆಗಳು, ಇರುವೆಗಳು, ಜಿರಳೆಗಳು ನಿಮಗೆ ಇಷ್ಟ ಇಲ್ಲದಿದ್ದರೆ ಅವುಗಳನ್ನು ಸಾಯಿಸುತ್ತೀರಿ. ಅವುಗಳಿಗೂ ಕೂಡ ನಿಮ್ಮ ಹಾಗೆಯೇ ಬದುಕುವ ಸ್ವಾತಂತ್ರ್ಯ ಇದೆ ಎಂದು ಗ್ರಹಿಸಿ. ಅವುಗಳನ್ನು ಅವುಗಳ ಮೇಲೆ ಕಿರಿಮಿಗ ಕ್ರಿಮಿನಾಶಕಗಳನ್ನು ಉಪಯೋಗಿಸದಿರಿ. ಬಯಕೆಗಳು ಇನ್ನು ಮಿತಿಮೀರಿದ ಹಂತದಲ್ಲಿದ್ದರೆ ನಾವು ಸಮಾಜಕ್ಕೆ ತೊಂದರೆಗಳನ್ನು ಸೃಷ್ಟಿಸಿದವರಾಗುತ್ತೇವೆ. ನನಗೆ ಇಷ್ಟ ಬಂದಂತೆ ಜೀವಿಸುವ ಸ್ವಾತಂತ್ರ್ಯವಿದೆ ಎಂದು ವಿಪರೀತ ಧೋರಣೆಯಲ್ಲಿ ಜೀವಿಸುವುದೆಂದರೆ ಸಮಾಜ ವಿದ್ರೋಹದ ಕೆಲಸಗಳನ್ನು ಮಾಡುವುದು ಅಥವಾ ಮಾದಕ ದ್ರವ್ಯಗಳು ತೆಗೆದುಕೊಳ್ಳುವಂತಹದು ನಮಗೆ ಮಾತ್ರವಲ್ಲದೆ ಇತರರಿಗೂ ಹಾನಿಯುಂಟು ಮಾಡುತ್ತದೆ. ಇವು ಸರಿಯಾದ ಬಯಕೆಗಳಲ್ಲ. ಅದಕ್ಕೆ ಬುದ್ಧನು ಸಂಘಂ ಶರಣಂ ಗಚ್ಚಾಮಿ ಎಂದಿದ್ದಾನೆ. ನಮಗೇನು ಬೇಕು, ಎಂತಹದು ಬಯಸಬೇಕು ಎನ್ನುವ ವಿಷಯಕ್ಕೆ ಬಂದರೆ, ನಮಗೆ ಸ್ವಾತಂತ್ರ್ಯವನ್ನು ಉಂಟು ಮಾಡುವುದನ್ನು ಬಯಸುತ್ತಾ ಹೋದರೆ ನಾವು ಬಯಕೆಗಳ ಸುತ್ತಲೂ ಬಯಕೆಗಳನ್ನು ಹಾಗೂ ನಮ್ಮ ಮನಸ್ಸನ್ನು ತೃಪ್ತಿಪಡಿಸಲು ಜೀವನವೆಲ್ಲ ಅಲಿಯುತ್ತಾ ಇರಬೇಕು. ನಮಗೆ ಎಲ್ಲ ವಿಷಯಗಳಲ್ಲೂ ತೃಪ್ತಿಕರವಾದ ಜೀವನವೂ ಇದ್ದು ಬಯಸಿದ್ದೆಲ್ಲ ಈಡೇರುತ್ತಾ ಇದ್ದರೂ ನಮ್ಮ ಮನಸ್ಸು ತೃಪ್ತಿಗೊಳ್ಳದು. ಇನ್ನೂ ಏನೋ ಇದೆ, ಅದು ಬೇಕು ಎಂದುಕೊಳ್ಳುತ್ತಾ ಇರುತ್ತದೆ. ಈ ಕೋರಿಕೆಗಳಿಗೆ ಅಂತ್ಯವಿಲ್ಲ. ನಾನು ಅವನಿಂದ ನಷ್ಟಗೊಂಡಿದ್ದೇನೆ, ನಮ್ಮ ತಂದೆ ಸರಿಯಾದ ವಿದ್ಯಾಭ್ಯಾಸ ಕೊಡಿಸಲಿಲ್ಲ, ಅದಕ್ಕೆ ನನಗೆ ಒಳ್ಳೆಯ ಉದ್ಯೋಗ ಬರಲಿಲ್ಲ, ಹೀಗೆ ಬೇರೊಬ್ಬರಿಂದ ದುಃಖ ಉಂಟಾಗಿದೆ ಎಂದುಕೊಳ್ಳುತ್ತಾರೆ. ನಮ್ಮ ಕಷ್ಟಗಳಿಗೆ ಬೇರೊಬ್ಬರು ಕಾರಣವೆಂದು ಇತರರನ್ನು ಬಲಿಪಶುಗಳನ್ನಾಗಿ ಮಾಡುವುದು ಮಾನವನ ಸಹಜ ಗುಣ. ಬೇರೊಬ್ಬರು ನಿಮ್ಮ ಕಷ್ಟಗಳಿಗೆ ನಷ್ಟಗಳಿಗೆ ಜವಾಬ್ದಾರರಲ್ಲ. ಆದರೆ ಬೇರೊಬ್ಬರಿಂದ ಕಷ್ಟಗಳನ್ನು ಎದುರಿಸುತ್ತಿದ್ದೀರೆಂದರೆ ನೀವು ಮೊದಲನೆಯ ಆರ್ಯ ಸತ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲವೆಂದರ್ಥ. ನಿಮ್ಮ ಕೈಯನ್ನು ಇನ್ನೊಬ್ಬರು ಕತ್ತರಿಸುತ್ತಿದ್ದರೂ ನಿಮಗೆ ನೋವು ಇರುವುದಿಲ್ಲ. ಒಂದು ವೇಳೆ ನೀವು ನೋವನ್ನು ಅನುಭವಿಸುತ್ತಿದ್ದೀರೆಂದರೆ ನೀವು ಆ ನೋವನ್ನು ಅಂಗೀಕರಿಸುತ್ತಿದ್ದೀರೆಂದು ಅರ್ಥ. ಅವನು ನಿಮ್ಮನ್ನು ಏಕೆ ಕಾಡುತ್ತಿದ್ದಾನೆ? ಅವನನ್ನು ನೀವು ದ್ವೇಷಿಸುತ್ತಿದ್ದೀರಿ. ಆದ್ದರಿಂದಲೇ. ನಿಮಗೆ ದ್ವೇಷವಿರುವುದರಿಂದಲೇ ದುಃಖ ಉಂಟಾಗಿದೆ. ದ್ವೇಷವಿಲ್ಲದಿದ್ದರೆ ಶತ್ರುಗಳೂ ಇರುವುದಿಲ್ಲ. ಹಾಗೆಯೇ ಎಲ್ಲವನ್ನು ನೀವು ವಿಶದೀಕರಿಸಿಕೊಳ್ಳುತ್ತಾ ಹೋದರೆ ಈ ಆರ್ಯ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಒಂದೊಂದು ಬಾರಿ ನಮಗೆ ನಮ್ಮ ಜೀವನದಲ್ಲಿ ಯಾರಾದರೂ ಮೋಸ ಮಾಡಿದ್ದಾರೆಂದುಕೊಳ್ಳಿ, ನಮ್ಮನ್ನು ಗುರುತಿಸಲಿಲ್ಲವೆಂದುಕೊಳ್ಳಿ. ಆಗ ನೀವು ಮಾನಸಿಕವಾಗಿ ನೋವನ್ನು ಅನುಭವಿಸುತ್ತೀರಿ. ಅಂದರೆ ನೀವು ಊಹಿಸಿದಂತೆ ಅವರು ನಿಮ್ಮ ಬಗ್ಗೆ ವರ್ತಿಸಲಿಲ್ಲವೆಂದುಕೊಂಡರೆ ನೀವು ಅವರನ್ನು ನಿಂದಿಸುತ್ತೀರಿ. ಅವರು ನಿಮ್ಮ ಬಗ್ಗೆ ಹಾಗೆ ವರ್ತಿಸುವುದನ್ನು ನೀವು ಬಯಸಲಿಲ್ಲ, ಆದರೆ ಅವರಿಗೆ ಈ ವಿಷಯದಲ್ಲಿ ಯಾವ ವಿಧವಾಗಿಯೂ ಸಂಬಂಧವಿಲ್ಲ. ಆದರೆ ನೀವು ಮಾತ್ರ ತಪ್ಪೆಲ್ಲ ಅವರದೇ ಎನ್ನುವಂತೆ ನೋವನ್ನು ಅನುಭವಿಸುವಿರಿ. ಯಾರಾದರೂ ಹಾಗೆ ವರ್ತಿಸಿದಾಗ ಅರಿವಿನಿಂದ ಒಂದು ಬಾರಿ ಆಲೋಚಿಸಿ, ನೋವು ಎನ್ನುವುದು ಎಲ್ಲಿದೆ ಎಂದು ಪರಿಶೀಲಿಸಿ, ಆ ನೋವನ್ನು ಹೊರಗೆ ತೆಗೆದು ನೋಡಿ, ಅದಕ್ಕೆ ಮೂಲವನ್ನು ಹುಡುಕಿ. ಆಗ ನಿಮ್ಮ ಅಭಿಪ್ರಾಯಗಳೇ ಅವು ಎಂದು ತಿಳಿದುಕೊಂಡಾಗ ಬಯಕೆಯ ಹಿಂದೆ ನೋವಿದೆ ಎಂದು ಅರ್ಥವಾಗುತ್ತದೆ. ನಾವು ತುಂಬ ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ ಎಂದುಕೊಳ್ಳಿ. ನಮಗೆ ಕಾಣುತ್ತಿರುವುದೆಲ್ಲ ಕಷ್ಟಗಳಲ್ಲ, ಅವು ಮನಸ್ಸಿನಿಂದ ಬಂದ ಆಲೋಚನೆಗಳೆಂದು ಗುರುತಿಸಿ. ಈ ಅರಿವು ಆರ್ಯ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ಮೆಟ್ಟಿಲು. ಆಗ ನಾವು ದುಃಖಗಳನ್ನು ನೋವುಗಳನ್ನಾಗಿ ನೋಡುವುದಿಲ್ಲ, ದುಃಖಗಳನ್ನು ಹಾಗೂ ಪರಿಸ್ಥಿತಿಗಳನ್ನು ನಿಂದಿಸುತ್ತಾ ಇರುವುದಿಲ್ಲ. ಈ ವಿಧವಾಗಿ ದುಃಖಗಳಿಂದ ಬೇರ್ಪಟ್ಟು ಜ್ಞಾನದೆಡೆಗೆ ನಮ್ಮ ಪ್ರಯಾಣ ಶುರುವಾಗುತ್ತದೆ. ಭ್ರಾಂತಿ ತೊಲಗಿ ಅಂತಿಮ ಸ್ಥಾನವಾದ ಮೋಕ್ಷಕ್ಕೆ ಪ್ರಯತ್ನಿಸುತ್ತೇವೆ. ಮೊದಲ ಆರ್ಯ ಸತ್ಯವನ್ನು ಅರ್ಥ ಮಾಡಿಕೊಂಡು ಆ ದಿಶೆಯತ್ತ ಸಾಗಿದರೆ ನಿಮ್ಮ ಕೈಯನ್ನು ಕತ್ತರಿಸಲು ಬರುವ ಪರಿಸ್ಥಿತಿಯನ್ನು ಕೂಡ ನೀವು ಬಾರದಂತೆ ಮಾಡಿಕೊಳ್ಳಬಹುದು. Thank you friends. ಈ ಅದ್ಭುತವಾದ ಆರ್ಯ ಸತ್ಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಮುಂದಿನ ಭಾಗದಲ್ಲಿ.